Hi friends, welcome back to my YouTube channel. ಹಿಂದಿನ ನನ್ನ ವಿಡಿಯೋದಲ್ಲಿ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಕೆಲವು ನಾನು ಅಭ್ಯಾಸಗಳನ್ನು ಬಿಡಬೇಕು ಅಂತ ಹೇಳಿದ್ದೆ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡ್ಬೋದು ನೀವು. ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಕಡಿಮೆ ಆಗಬೇಕು ಅಂದರೆ ಹಂತ ಹಂತವಾಗಿ ನಾನು ಪರಿಹಾರಗಳನ್ನು ತಿಳಿಸ್ತೀನಿ ಅಂತ ನಿಮಗೆ ಹೇಳಿದ್ದೆ. ಮೊದಲನೇದಾಗಿ ನಾವು ಮಾರ್ನಿಂಗು ಬಿಸಿ ನೀರನ್ನ ಕುಡಿಬೇಕು. ತುಂಬ ಬಿಸಿ ಇರಬಾರ್ದು, ಲೈಟಾಗಿ ಬಿಸಿ ಇರಬೇಕು. ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಪವರ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ, ಹಾಗೆ ದೇಹದಲ್ಲಿನ ಕಲ್ಮಶಗಳೆಲ್ಲ ಹೊರಹಾಕಲ್ಪಡತ್ತೆ. ನೀವು ಕೂಡ ಬಿಸಿನೀರನ್ನು ಮಾರ್ನಿಂಗ್ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ಓಮ್ ವಾಟರ್ ಅಂತ ನೀವೆಲ್ಲ ಕೇಳಿರ್ಬೋದು. ಓಮ್ ಕಾಳು, ಅಜ್ವೈನ್ ಕಾಳು ಅಂತ ಕರೀತಾರೆ. ಇದು ಸ್ವಲ್ಪ ಜೀರಿಗೆ ಥರನೇ ಚಿಕ್ಕದಾಗಿ ಇರುತ್ತೆ. ಈ ಕಾಳನ್ನು ನಾವು ಕೆಲವು ರೆಸಿಪಿಗಳಲ್ಲೂ ಕೂಡ ಯೂಸ್ ಮಾಡೋದನ್ನು ನೋಡಿರ್ತೀವಿ. ಕೆಲವರು ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ, ಕೆಲವರು ಇದನ್ನು ಯೂಸ್ ಮಾಡೋದಿಲ್ಲ. ಈ ಓಮ್ ಕಾಳು ಅಸಿಡಿಟಿ ಮತ್ತು ಅಜೀರ್ಣ ಸಮಸ್ಯೆಗಳಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಇದರಿಂದ ಇನ್ನೂ ತುಂಬಾ ಪ್ರಯೋಜನಗಳಿದೆ. ಇದನ್ನು ಬಳಸೋದ್ರಿಂದ ನಾವು ಅದ್ಭುತವಾದಂಥ ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ಇವಾಗ ಓಮ್ ವಾಟರ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಚಿಕ್ಕ ಪಾತ್ರೆನ ತಗೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು, ನಾವು ನಾರ್ಮಲಾಗಿ ಯೂಸ್ ಮಾಡ್ತೀವಲ್ಲ ಆ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅಜ್ವೈನ್ ಕಾಳನ್ನ ತೊಗೊತಾ ಇದ್ದೀನಿ, ಅಂದರೆ ಓಮ್ ಕಾಳು. ನಾನಿಲ್ಲಿ ಇಬ್ಬರಿಗಾಗೋಷ್ಟು ಮಾಡ್ತಾಯಿದ್ದೀನಿ. ನೀವು ಒಬ್ರಿಗಾದರೆ ಅರ್ಧ ಚಮಚ ಅಜ್ವೈನ ತಗೊಳ್ಳಿ. ಹಾಗೆ ಇದಕ್ಕೆ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ದೊಡ್ಡ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಓಮ್ ಕಾಳನ್ನ ಹಾಗೆ ಕೂಡ ಜಗ್ದು ಅದರ ರಸನ ನುಂಗ್ಬೋದು, ಆದರೆ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಓಮ್ ವಾಟರ್ ಮಾಡ್ಕೊಂಡು ಕುಡಿದ್ರೆ ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಅಸಿಡಿಟಿನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಈ ಥರ ಮೆಡಿಷನ್ಗಳನ್ನು ಸಿಂಪಲಾಗಿ ಮಾಡ್ಕೊಳ್ಬೋದು. ಆದರೆ ನಾವು ಉಪ್ಪು, ಹುಳಿ, ಖಾರ ಮತ್ತು ಮಸಾಲೆ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಲೇಬೇಕು.
ಅದರಲ್ಲೂ ಮುಖ್ಯವಾಗಿ ನಾವು ಖಾರನ ಕಡಿಮೆ ಮಾಡಲೇಬೇಕು. ಅದರಿಂದನಾಗೆ ನಮಗೆ ಹೊಟ್ಟೆ ಉರಿ ಬರುವಂಥದ್ದು, ಎದೆ ಉರಿ ಇದೆಲ್ಲ ಜಾಸ್ತಿ ಆಗುತ್ತೆ. ಇವಾಗ ಇದು ಇಪ್ಪತ್ತು ನಿಮಿಷ ಕುದ್ದಿದೆ. ಇದನ್ನು ನಾವು ಸೋಸ್ಕೊಳ್ಬೇಕು. ಸೋಸ್ಕೊಂಡ್ಬಿಟ್ಟು ಚಿಕ್ಕ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಕುಡಿಬೋದು. ದೊಡ್ಡ ಗ್ಲಾಸ್ ಆದರೆ ಒಂದು ಅರ್ಧ ಗ್ಲಾಸು ತಗೊಳ್ಬೇಕಾಗತ್ತೆ. ಆದಷ್ಟು ಇದನ್ನು ಖಾಲಿ ಹೊಟ್ಟೆಗೆ ತಗೊಳ್ಳಿ. ಇದನ್ನು ಕಂಟಿನ್ಯೂಸ್ ಆಗಿ ನೀವು ಮಾಡ್ತಾ ಹೋದರೆ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗ್ತಾ ಬರುತ್ತೆ. ಈ ಓಮ್ ಕಾಳು ಸ್ವಲ್ಪ ಹೀಟು, ಹಾಗಾಗಿ ನೀವು ಕ್ವಾಂಟಿಟಿನ ಆದಷ್ಟು ಕಡಿಮೆನೇ ತಗೊಳ್ಳಿ. ಓಮ್ ಕಾಳನ್ನು ಪೌಡರ್ ಕೂಡ ಮಾಡಿಟ್ಕೊಳ್ಬೋದು. ಪೌಡರ್ ಮಾಡಿಟ್ಕೊಂಡು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಬೋದು. ನಿಮಗೆ ಟೈಮ್ ಇಲ್ಲ ಅಂದರೆ ಕುದಿಸ್ಕೊಳ್ಳೋಕ್ಕೆ ಆ ಥರನೂ ಕೂಡ ಮಾಡ್ಬೋದು. ಓಮ್ ವಾಟರನ್ನು ಉಳಿದಿರೋ ಅಂಥದ್ದು ಫ್ರಿಜ್ನಲ್ಲಿ ಈ ಥರ ಚಿಕ್ಕ ಬಾಕ್ಸ್ನಲ್ಲಿ ಹಾಕಿ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮಗೆ ಯಾವಾಗ ಬೇಕೋ ಆವಾಗ ಅದನ್ನು ಕುಡಿಬೋದು. ಈ ಓಮ್ ವಾಟರ್ ಕೆಲವು ಸ್ಟೋರ್ಗಳಲ್ಲಿ ಇವಾಗ ಸಿಗ್ತಾ ಇದೆ, ಆದರೆ ಮನೆಯಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆದಷ್ಟು ಫ್ರೆಶ್ ಆಗಿಯೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದನ್ನು ಯೂಸ್ ಮಾಡ್ತಾ ಹೋಗಿ ನಿಮಗೆ ಅದ್ರ ಬೆನಿಫಿಟ್ಸು ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ ಗ್ಯಾಸ್ಟ್ರಿಕ್ ಕಡಿಮೆ ಆಗೋವರೆಗೂ ಇದನ್ನು ತಗೊಳ್ಬೋದು, ಏನೂ ತೊಂದರೆ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ ಬರುವಂತಹ ರೆಸಿಪಿಗಳನ್ನು, ಈ ಥರ ಹೆಲ್ತಿ ಟಿಪ್ಸ್ಗಳನ್ನು ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೊಂದು ಹೆಲ್ತಿ ಡ್ರಿಂಕ್ಸ್ನೊಂದಿಗೆ ನಿಮಗೆಲ್ಲ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. Thanks for watching.